ಆತ್ಮೀಯರೇ, SATS ತಂತ್ರಾಂಶದಲ್ಲಿ ವಿದ್ಯಾರ್ಥಿಗಳ ಮಂತ್ಲಿ ಅಟೆಂಡೆನ್ಸನ್ನು ಹೇಗೆ ಎಂಟ್ರಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾವು ನಮ್ಮ ಶಾಲಾ STSಗೆ ಲಾಗಿನ್ ಆಗಬೇಕು. ಹೋಮ್ ಪೇಜ್ಗೆ ಬಂದಾಗ ಎಡಗಡೆ ಕಾಣ್ತಕ್ಕಂಥ ಒಂದು ಆಪ್ಷನ್ಸ್ಗಳಲ್ಲಿ ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಕ್ಲಾಸ್ 1 to 10 ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ನಾಲ್ಕನೇ ಆಪ್ಷನ್ನು ಅಟೆಂಡೆನ್ಸ್ ಡೀಟೇಲ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಮೊದಲನೇ ಒಂದು ಆಪ್ಷನ್ ಅಟೆಂಡೆನ್ಸ್ ಎಂಟ್ರಿ ಫಾರಮ್, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ search students for attendance interface ಪೇಜ್ನಲ್ಲಿ ಮೇಲ್ಗಡೆ ಸ್ಕೂಲ್ನ ಒಂದು ಬೇಸಿಕ್ ಡೀಟೇಲ್ಸ್ ಇರ್ತದೆ ಮತ್ತು ಸ್ಟ್ಯಾಂಡರ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಈ ಅಕಾಡೆಮಿಕ್ ಇಯರ್ 2023-24 ಒಂದು ವೇಳೆ ಅದು ತೋರಿಸ್ತಿದ್ರೆ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಇಲ್ಲಿ ಸೆಕ್ಷನ್ನಲ್ಲಿ ನಮ್ಮ ಒಂದು ಸ್ಟ್ಯಾಂಡರ್ಡ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಸೆಕ್ಷನನ್ನು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ list of students for attendance ಅಂದರೆ ಸ್ಟೂಡೆಂಟ್ಸ್ನ ಒಂದು ಅಟೆಂಡೆನ್ಸ್ ಎಂಟ್ರಿ ಮಾಡಲಿಕ್ಕೆ ಸ್ಟೂಡೆಂಟ್ಸ್ ಲಿಸ್ಟ್ ಓಪನ್ ಆಗ್ತದೆ. ಮೇಲ್ಗಡೆ ಇಲ್ಲಿ ಗ್ರೀನ್ ಕಲರಲ್ಲಿ ನಾವು ಯಾವೊಂದು ಕ್ಲಾಸ್ ಸ್ಟ್ಯಾಂಡರ್ಡ್ ಸೆಲೆಕ್ಟ್ ಮಾಡಿಕೊಂಡಿದ್ದೀವೋ ಆ ಒಂದು ಕ್ಲಾಸ್ ಕಾಣ್ತದೆ. ನೆಕ್ಸ್ಟು ಇಯರ್ ಅದು ಹೈಡ್ ಆಗಿರ್ತದೆ ಮತ್ತು ಮಂತ್ ಮುಂದೆ ಇರತಕ್ಕಂಥ ಒಂದು ಡೌನ್ ಏರೋ ಮಾರ್ಕ್ ಇವುದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ಈ ಒಂದು ಮಂತ್ಗಳಲ್ಲಿ ನಾವು ಮಂತ್ ಒಂದನ್ನು ಸೆಲೆಕ್ಟ್ ಮಾಡ್ಕೋಬೇಕು ಮಂತ್ ಲಿಸ್ಟ್ನಲ್ಲಿ. ನೆಕ್ಸ್ಟು ಟೋಟಲ್ ಡೇಸ್ನಲ್ಲಿ ನಾವು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಒಂದು ಮಂತ್ನಲ್ಲಿ ಎಷ್ಟು ದಿನಗಳಿರುತ್ತವೆ ಅದನ್ನು ತೋರಿಸುತ್ತೆ. ಮ್ಯಾಕ್ಸಿಮಮ್ ವರ್ಕಿಂಗ್ ಡೇಸ್ ನೋಡಿ, ಇಲ್ಲಿ ನಾವು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಒಂದು ತಿಂಗಳಿನಲ್ಲಿ ನಮ್ಮ ಶಾಲೆ ಎಷ್ಟು ದಿನ ನಡೆದೆಯೋ ಅಷ್ಟು ದಿನಗಳ ಸಂಖ್ಯೆಯನ್ನು ಈ ಒಂದು ಮ್ಯಾಕ್ಸಿಮಮ್ ವರ್ಕಿಂಗ್ ಡೇಸ್ ಈ ಒಂದು ಕಾಲಮ್ನಲ್ಲಿ ನಾವು ಎಂಟ್ರಿ ಮಾಡಬೇಕು. ಒಂದು ವೇಳೆ ನಾವು ಮ್ಯಾಕ್ಸಿಮಮ್ ವರ್ಕಿಂಗ್ ಡೇಸ್ ಅಂತ ಸಿಸ್ಟಮ್ ಜನ್ರೇಟೆಡ್ ಏನು ಡೇಸ್ ತೋರಿಸಿದೆ ಅದನ್ನು ಹಾಗೆ ಬಿಟ್ಟು ಎಲ್ಲ ವಿದ್ಯಾರ್ಥಿಗಳ ಒಂದು ಪ್ರೆಸೆಂಟ್ ಡೇಸನ್ನು ಎಂಟ್ರಿ ಮಾಡಬಾರ್ದು. ಏಕೆಂದರೆ ಅದು ಮ್ಯಾಕ್ಸಿಮಮ್ ವರ್ಕಿಂಗ್ ಡೇಸ್ ಅಂತ ಸಿಸ್ಟಮ್ ಜನ್ರೇಟೆಡ್ ಡೇಸ್ ತೋರಿಸಿರುವಂಥ ಡೇಟ್ಸ್ಗೂ ಮತ್ತು ಆ ಒಂದು ತಿಂಗಳಿನಲ್ಲಿ ನಾವು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ತಿಂಗಳಿನಲ್ಲಿ ನಮ್ಮ ಶಾಲೆ ನಡೆದಿರ್ತಕ್ಕಂಥ ಒಂದು ದಿನಗಳಿಗೂ ವ್ಯತ್ಯಾಸ ಇರ್ತದೆ. ಫಾರ್ ಎಕ್ಸಾಂಪಲ್, ಇಲ್ಲಿ ನಾನು ಮೇ 2023 ಅಂತ ಒಂದು ಮಂತನ್ನು ಏನು ಸೆಲೆಕ್ಟ್ ಮಾಡಿಕೊಂಡಿದ್ದೀವಿ ನೀವು, ಆ ಒಂದು ಸೆಲೆಕ್ಟ್ ಮಾಡಿಕೊಂಡಿರ್ತಕ್ಕಂಥ ಒಂದು ಮಂತ್ನಲ್ಲಿ ನಮ್ಮ ಶಾಲೆ ನಡೆದ ದಿನಗಳ ಸಂಖ್ಯೆ 3 ಇದೆ. ಆದರೆ ಇಲ್ಲಿ ತೋರಿಸ್ತಕ್ಕಂಥದ್ದು 14 ಇದೆ. ಸೊ ಇದು ವ್ಯತ್ಯಾಸ ಆಗ್ತಾಯಿದೆ. ಕೊನೆಗೆ ಇದು ಶಾಲೆ ನಡೆದ ದಿನಗಳು ಮತ್ತು ವಿದ್ಯಾರ್ಥಿಗಳು ಹಾಜರಾಗಿರ್ತಕ್ಕಂಥ ದಿನಗಳಲ್ಲಿಯೂ ಕೂಡ ವ್ಯತ್ಯಾಸವನ್ನು ತೋರಿಸ್ತದೆ. ಸೊ ಇಲ್ಲಿ ನಾವು ಕ್ಲಿಯರ್ ಆಗಿ ನಮ್ಮ ಒಂದು ಶಾಲೆ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಒಂದು ತಿಂಗಳಿನಲ್ಲಿ ಎಷ್ಟು ದಿನಗಳು ನಡೆದ ಅದನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ನಾವು ನೋಡ್ಬೋದು ವಿದ್ಯಾರ್ಥಿಗಳ ಒಂದು ಲಿಸ್ಟ್ನಲ್ಲಿ ಸೀರಿಯಲ್ ನಂಬರ್ ಇದೆ, ಅವರ ಒಂದು STS ನಂಬರನ್ನು ನೋಡ್ಬೋದು ಮತ್ತು ಅವರ ಒಂದು ನೇಮ್, ಫಾದರ್ ನೇಮ್ ಇದೆ. ಕೊನೆಗೆ ಪ್ರೆಸೆಂಟೇಜ್ ಅಂತ ಈ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ವಿದ್ಯಾರ್ಥಿಗಳು ಈ ಒಂದು ತಿಂಗಳಲ್ಲಿ ಎಷ್ಟು ದಿನ ಪ್ರೆಸೆಂಟ್ ಇದ್ದಾರೆ ಆ ಒಂದು ನಂಬರ್ ಆಫ್ ಡೇಸ್ ಇಲ್ಲಿ ಎಂಟ್ರಿ ಮಾಡ್ತಾ ಹೋಗಬೇಕಾಗ್ತದೆ.
ಮತ್ತು ಇವರು ಡೇಸನ್ನು ಎಂಟ್ರಿ ಮಾಡಬೇಕಾದ್ರೆ ನಂಬರ್ಸು 2 ಡಿಜಿಟ್ಸಲ್ಲಿ ಇರಬೇಕು. ಉದಾಹರಣೆಗೆ ಇಲ್ಲಿ 3 ದಿನ ಶಾಲೆ ನಡೆದಿದೆ ಮೇ ತಿಂಗಳಿನಲ್ಲಿ ಅಂತ ಆದರೆ ನಾವು ಎಲ್ಲ ವಿದ್ಯಾರ್ಥಿಗಳು ಫಾರ್ ಎಕ್ಸಾಂಪಲ್ ಈಗ ಮೊದಲನೇ ವಿದ್ಯಾರ್ಥಿ 2 ದಿನ ಅಟೆಂಡ್ ಆಗಿದ್ದಾನೆ ಅಂದರೆ ನಾವು 2 ಅಂತ ಇಲ್ಲಿ ಎಂಟ್ರಿ ಮಾಡಿದ್ರೆ ಅದು ತಗೊಳ್ಳಲ್ಲ. ಯಾಕೆಂದರೆ ಪ್ಲೀಸ್ ಎಂಟರ್ 2 ಡಿಜಿಟ್ ನಂಬರ್ ಅಂತ ಹೇಳುತ್ತೆ. ಸೊ ನಾವಿಲ್ಲಿ ಏನು ಮಾಡಬೇಕಾಗ್ತದೆ, ಬರೀ 2 ಅಂತ ಎಂಟರ್ ಮಾಡ್ಬೋದು, ಇಲ್ಲಿ 0 2 ಅಂತ ಎಂಟ್ರಿ ಮಾಡಬೇಕು.
ಒಂದು ವೇಳೆ ಶಾಲೆ ನಡೆದ ದಿನಗಳಿಗಿಂತ ಹಾಜರಾದ ದಿನಗಳ ಸಂಖ್ಯೆಯನ್ನು ಹೆಚ್ಚಿಗೆ ಎಂಟ್ರಿ ಮಾಡಿದರೆ ಅದು ತೆಗೆದುಕೊಳ್ಳುವುದಿಲ್ಲ. Present days shouldn't be greater than working days ಅಂತ ನೋಟ್ ಬರ್ತದೆ.
ಸೊ ಇದೇ ರೀತಿ ಎಲ್ಲ ವಿದ್ಯಾರ್ಥಿಗಳ ಒಂದು ಪ್ರೆಸೆಂಟ್ ಡೇಸನ್ನು ಎಂಟ್ರಿ ಮಾಡ್ತಾ ಹೋಗಬೇಕಾಗ್ತದೆ. ಎಲ್ಲ ವಿದ್ಯಾರ್ಥಿಗಳ ಒಂದು ಪ್ರೆಸೆಂಟೇಜನ್ನು ಎಂಟ್ರಿ ಮಾಡಿದ ಮೇಲೆ ಕೊನೆಗೆ ಸಬ್ಮಿಟ್ ಬಟನ್ ಇದರ ಮೇಲೆ ಕ್ಲಿಕ್ ಮಾಡಬೇಕು. You want to submit ಅಂತ ಕೇಳ್ತದೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಅಟೆಂಡೆನ್ಸ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಸೊ ನಾವು ಇದೇ ರೀತಿ ಈ ಒಂದು ತರಗತಿಯ ಎಲ್ಲ ಒಂದು ಮಂತ್ಗಳ ಅಟೆಂಡೆನ್ಸನ್ನು ಅಪ್ಡೇಟ್ ಮಾಡಬೇಕು, ಎಂಟ್ರಿ ಮಾಡಬೇಕು. ಇದೇ ರೀತಿ ಎಲ್ಲ ಒಂದು ತರಗತಿಗಳ ಪ್ರತಿಯೊಂದು ತಿಂಗಳಿನ ಮಂತ್ಲಿ ಅಟೆಂಡೆನ್ಸನ್ನು ನಾವು ಎಂಟ್ರಿ ಮಾಡ್ತಾ ಹೋಗಬೇಕು. ಒಂದು ವೇಳೆ ನಾವು ಪ್ರತಿ ತಿಂಗಳಿನ ಪ್ರತಿಯೊಬ್ಬ ವಿದ್ಯಾರ್ಥಿಯ ಪ್ರತಿಯೊಂದು ತರಗತಿಯ ಅಟೆಂಡೆನ್ಸನ್ನು ಎಂಟ್ರಿ ಮಾಡದೆ ಹೋದರೆ ಆ ಒಂದು ವಿದ್ಯಾರ್ಥಿಗಳ ಪ್ರೋಗ್ರೆಸ್ ಕಾರ್ಡ್ನಲ್ಲಿ ಅವರ ಒಂದು ಹಾಜರಾದ ದಿನಗಳ ಆಯಾ ತಿಂಗಳಿನ ಒಂದು ಹಾಜರಾದ ದಿನಗಳ ಮುಂದೆ ಬ್ಲ್ಯಾಂಕ್ ಬರ್ತದೆ, ಖಾಲಿ ಬರ್ತದೆ. ಮತ್ತು ವಿದ್ಯಾರ್ಥಿಗಳ ಒಂದು ಟ್ರಾನ್ಸ್ಫರ್ ಸರ್ಟಿಫಿಕೇಟ್ನಲ್ಲಿಯೂ ಕೂಡ ಹಾಜರಾದ ದಿನಗಳು ಅಲ್ಲಿ ಕೂಡ ಬ್ಲ್ಯಾಂಕ್ ಬರ್ತದೆ. ಸೊ ಕಂಪಲ್ಸರಿಯಾಗಿ ನಾವು ಎಲ್ಲ ಒಂದು ವಿದ್ಯಾರ್ಥಿಗಳ ಎಲ್ಲ ತರಗತಿಗಳ ಪ್ರತಿಯೊಂದು ತಿಂಗಳಿನ ಅಟೆಂಡೆನ್ಸನ್ನು, ಮಂತ್ಲಿ ಅಟೆಂಡೆನ್ಸನ್ನು ಎಂಟ್ರಿ ಮಾಡ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ ನಾವು ಮಂತ್ಲಿ ಅಟೆಂಡೆನ್ಸ್ ಹೇಗೆ ಅಪ್ಡೇಟ್ ಮಾಡಬೇಕು, ಎಂಟ್ರಿ ಮಾಡಬೇಕು ಈ ಒಂದು SATS ತಂತ್ರಾಂಶದಲ್ಲಿ ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.